ಪ್ರಾಣಲಿಂಗಿ ಸ್ಥಳ ಭಾಳ ಮಹತ್ವದ್ದು. ಮೂಳಿಗೆ ಮಾರಯ್ಯ ಮಹಾದೊಡ್ಡ ಶರಣರು, ಅವ್ರ ಧರ್ಮಪತ್ನಿ ಮಹಾದೇವಿ ಅಮ್ಮ ಅತ್ಯಂತ ಬಹುದೊಡ್ಡ ಷಟ್ಸ್ಥಲ ತತ್ವಜ್ಞಾನಿ, ಒಬ್ಬ ಶಿವಯೋಗಿನಿ. ಅವರೊಂದು ಕಡೆ ಆರು ಸ್ಥಳದ ಲಕ್ಷಣವನ್ನು ಹೇಳ್ತಾರೆ. ಹೇಳ್ತಾ ಹೇಳ್ತಾ ಭಕ್ತಂಗೆ ವಿಶ್ವಾಸ, ಮಹೇಶಂಗೆ ನಿಷ್ಠೆ, ಪ್ರಸಾದಿಗೆ ಅವಧಾನ, ಪ್ರಾಣಲಿಂಗಿಗೆ ಯೋಗ. ಅಂದರೆ ಭಕ್ತನು ವಿಶ್ವಾಸ ಭಕ್ತಿಯಿಂದ ಭಕ್ತ ಆಗ್ತಾನೆ, ಅನಿಸ್ಕೊಳ್ತಾನೆ. ಮಹೇಶನು ಆ ವಿಶ್ವಾಸದೊಳಗಿರುವಂಥ ನಿಷ್ಠೆ ಗಟ್ಟಿಗೊಂಡದಕ್ಕೆ ಮಹೇಶ್ವರ ಸ್ಥಳ ಅಂತ ಅನಿಸ್ಕೊಳ್ತಾನೆ. ಪ್ರಸಾದ ಸ್ಥಳ ಆ ನಿಷ್ಠೆಯನ್ನು ಸಾವಧಾನವಾಗಿ ಜಾಗೃತಿಯಿಂದ ಕಾಪಾಡಿಕೊಳ್ಳಬೇಕು ಅನ್ನುವಂಥ ಎಚ್ಚರಿಕೆಯ ಸಾವಧಾನ ಭಕ್ತಿ ಪ್ರಸಾದ ಸ್ಥಳದಲ್ಲಿರ್ತದೆ. ಪ್ರಾಣಿ ಸ್ಥಳ ಪ್ರಾಣಲಿಂಗ ಸ್ಥಳದಲ್ಲಿ ಅನುಭವ ಭಕ್ತಿ ಇರ್ತದೆ. ಅಂದರೆ ಅಲ್ಲಿ ಯೋಗ ಇರೋದು, ಪ್ರಾಣಲಿಂಗಿಗೆ ಯೋಗ ಅಂತ ಹೇಳ್ತಾರೆ. ಮೂಳಿಗೆ ಮಹಾದೇವಿ ತಾಯಿಯವರು ಪ್ರಾಣಲಿಂಗಿಗೆ ಯೋಗ. ಪ್ರಾಣಲಿಂಗ ಸ್ಥಳದಲ್ಲಿ ಯೋಗಕ್ಕೆ ಬಹಳ ಮಹತ್ವ ಇದೆ. ಅಂದ್ರೆ ಪರಮಾತ್ಮನಲ್ಲಿ ಈ ಜೀವಾತ್ಮನು ಸಾಮರಸ್ಯ ಪಡೆಯುವಂಥ ಬಹುದೊಡ್ಡ ಸಾಧನೆ ಇಲ್ಲಿ ಆಗೋದು. ಯಾಕಂದರೆ ಭಕ್ತ ಸ್ಥಳದಲ್ಲಿ, ಮಹೇಶ ಸ್ಥಳದಲ್ಲಿ ಎಲ್ಲ ತನ್ನ ಅಂಗದ ಅವಗುಣಗಳು, ಅಲ್ಲದ ಆಚಾರಗಳು ಎಲ್ಲವನ್ನು ಕಳ್ಕೊಂಡು ಪ್ರಸಾದ ಸ್ಥಳದಲ್ಲಿ ಪರಿಶುದ್ಧರಾಗಿದ್ದಾನೆ. ಸರ್ವಾಂಗ ಶುದ್ಧಿ, ತನು ಶುದ್ಧ, ಮನಶುದ್ಧ, ಭಾವಶುದ್ಧ, ಇವೆಲ್ಲವೂ ಪರಿಶುದ್ಧ ಆದಾಗ ಪ್ರಸಾದಿ ಅನ್ನಿಸ್ಕೊಳ್ತಾನೆ. ಪ್ರಾಣಿಂಗ ಸ್ಥಳದಲ್ಲಿ ಅಲ್ಲಿ ಯೋಗ. ಪ್ರಾಣಲಿಂಗಿ ಪ್ರಾಣಲಿಂಗಿ ಅಂದರೆ ಪ್ರಾಣವೇ ಲಿಂಗವಾಗಿಸಿಕೊಂಡವನು. ಮಾನವ ಪ್ರಾಣಿ ಏನು ಮಾಡ್ತಾನೆ? ವಾಯು ಪ್ರಾಣಿಯಾಗಿರ್ತಾನೆ. ವಾಯು ಪ್ರಾಣಿ ಅಂದರೆ ಹೊನ್ನೇ ಪ್ರಾಣ, ಹೆಣ್ಣೇ ಪ್ರಾಣ, ಮಣ್ಣೇ ಪ್ರಾಣ. ಅಧಿಕಾರ, ಅಂತಸ್ತು, ಯಾವುದೋ ವ್ಯಸನಗಳು ಇವೆಲ್ಲ ಪ್ರಾಣ ಆಗಿರ್ತವೆ ಸಾಮಾನ್ಯ ಮಾನವನಿಗೆ. ಇಂಥವ್ರಿಗೆ ಪ್ರಪಂಚಗಳು, ಭವಿಗಳು, ಸಂಸಾರಿಗಳು ಅಂತ ಕರೀತಾರೆ. ಪ್ರಾಣಲಿಂಗಿ ಹಾಗಲ್ಲ. ಪ್ರಾಣಲಿಂಗಿಗೆ ಲಿಂಗಿ, ಲಿಂಗ ಅಂದರೆ ದೇವರು. ಈ ಜಗತ್ತಿನಿಂದ ಇರತಕ್ಕಂಥ ಎಷ್ಟೊಂದು ದೇವತೆಗಳದಾವೆ ಈ ಲೋಕದೊಳಗೆ. ಭಾವುಕ ಭಕ್ತರು ಎಷ್ಟೋ ದೇವರನ್ನು ಕಲ್ಪನೆ ಮಾಡಿಕೊಂಡಿದ್ದಾರೆ, ಅವರವರು ಆರಾಧನೆ ಮಾಡ್ತಾರೆ. ಇವೆಲ್ಲವಕ್ಕೂ ಮೂಲವಾದಂಥ ವಸ್ತು ಏನಿದೆಯಲ್ಲ, ಎಲ್ಲ ದೇವತೆಗಳಿಗೂ ಮೂಲವಾದದ್ದು, ಇಡೀ ಬ್ರಹ್ಮಾಂಡಕ್ಕೂ ಮೂಲವಾದದ್ದು ಒಂದು ಸತ್ಯ ಏನಿದೆ, ಅದಕ್ಕೆ ಲಿಂಗ, ದೇವರು, ಪರಮಾತ್ಮ ಅಂತ ನಮ್ಮ ಶರಣರು ಕರೀತಾರೆ. ಅಂಥ ಆ ಪರಾತ್ಪರ ವಸ್ತುವೇ ಅನ್ನುವಂಥ ಲಿಂಗವೇ ತನ್ನ ಪ್ರಾಣ ಆಗಿಸಿಕೊಂಡವನು ಪ್ರಾಣಲಿಂಗಿ. ಭೌತಿಕ ಮಾನವ ಭೌತಿಕ ವಸ್ತುಗಳಿಗೆ ಭೋಗ ವಸ್ತುಗಳು ಪ್ರಾಣ ಮಾಡಿಕೊಂಡ್ರೆ, ಷಟ್ಸ್ಥಲ ಕ್ರಮದಲ್ಲಿ ಪ್ರಾಣಲಿಂಗಿ ಲಿಂಗವೇ ತನ್ನ ಪ್ರಾಣ ಆಗಿಸಿಕೊಳ್ತಾನೆ. ಇಲ್ಲಿ ವಾಯು ಪ್ರಾಣಿ ಮತ್ತು ಲಿಂಗ ಪ್ರಾಣಿ ಎರಡೂ ನಾವು ಚೆನ್ನಾಗಿ ತಿಳ್ಕೋಬೇಕು. ನಾವು ಭೌತಿಕ ವಸ್ತು ಒಪ್ಪಿಕೊಂಡವರೆಲ್ಲರೂ ನಾವು ವಾಯು ಪ್ರಾಣಿಗಳು.
ದುಡ್ಡಂದ್ರೆ ಪ್ರಾಣ ಬಿಡ್ತಾರೆ, ಭೂಮಿ ಅಂದರೆ ಪ್ರಾಣ ಬಿಡ್ತಾರೆ, ಹೆಣ್ಣು ಅಂದರೆ ಪ್ರಾಣ ಬಿಡ್ತಾರೆ, ಅಧಿಕಾರ ಅಂದರೆ ಪ್ರಾಣ ಬಿಡ್ತಾರೆ, ಅಥವಾ ಯಾವುದೋ ಒಂದು ಮದ್ಯನೋ ಮತ್ತೊಂದು ಮತ್ತೊಂದು ವ್ಯಸನ ವಸ್ತು, ಮಾದಕ ವಸ್ತುಗಳಂದರೆ ಪ್ರಾಣ ಬಿಡೋರದಾರ. ಹೀಗೆ ಒಂದೊಂದು ವಸ್ತುವಿಗೆ ಕಣ್ಣಿಗೆ ಕಾಣುವಂಥ ಭೌತಿಕ ಜಗತ್ತಿನಲ್ಲಿ ಯಾವೊಂದು ವಸ್ತುಗಳದಾವೋ ಅವೆಲ್ಲ ವಸ್ತುಗಳಿಗೆ ಪ್ರಾಣವನ್ನೇ ಬಿಡುವಂಥ ಜನ ಅದಾರ. ಅವೇ ತಮ್ಮ ಜೀವಾಳ ಮಾಡಿಕೊಂಡಿರ್ತಾರೆ. ಈಗ ತಾಯಿ ಉದಾಹರಣೆಗೆ ತನ್ನ ಮಗುವನ್ನು ಪಂಚ ಪ್ರಾಣ ಮಾಡ್ಕೊಳ್ತಾಳೆ, ಮಾಡ್ಕೊಳ್ಬೇಕು. ಆ ಮಗುವೇ ಪ್ರಾಣ ಆಗಿರ್ತದೆ. ಹಂಗೆ ಸಾಧಕನಿಗೆ ಪ್ರಾಣಿಗೆ ಸ್ಥಳದಲ್ಲಿದ್ದಂಥವರಿಗೆ ಲಿಂಗವೇ ಪ್ರಾಣ ಆಗಿರಬೇಕು, ಪರವಸ್ತುನೇ ನನ್ನ ಪ್ರಾಣ ಬೇಕು. ಉಳಿದಂಥ ವಸ್ತುವಿನ ಮೇಲೆ ಎರಡನೇ ಸ್ಥಾನ ಮೂರನೇ ಸ್ಥಾನ ಕೊಡಬೇಕು ಭೌತಿಕವಾದದಕ್ಕೆ. ಶಿವಸಾಮರಸ್ಯ ಸಾಧಿಸುವಂತಹ ಪರಾತ್ಪರ ವಸ್ತುವಿನಲ್ಲಿ ಬೆರ್ತು ನಾನೇ ಅದು ಆಗಬೇಕನ್ನುವಂಥ ಏನು ಶ್ರೇಷ್ಠವಾದಂಥ ಉದಾತ್ತವಾದ ಉದ್ದೇಶ ಹೊತ್ತಿರುವಂಥ ಶರಣ ಸಾಧಕ ಲಿಂಗವೇ ಪ್ರಾಣಾಗಿಸ್ಕೊಳ್ತಾನೆ, ದೇವನೇ ಪ್ರಾಣಾಗಿಸ್ಕೊಳ್ತಾನೆ. ಸುಮ್ಮನೆ ಬಾಯಿ ನಾನು ಪ್ರಾಣಲಿಂಗಿ ಆಗೀನಿ ಅಂತ ಹೇಳಿದ್ರೆ ಬರೋದಿಲ್ಲ. ಅದಕ್ಕೆ ಮಹಾಗುರು ಬಸವಣ್ಣವ್ರು ಹೇಳ್ತಾರೆ, ಹತ್ತು ಸಾವಿರ ಗೀತವ ಹಾಡಿ ಅರ್ಥವಿಟ್ಟಲ್ಲಿ ಫಲವೇನು? ಎಷ್ಟು ಚಂದಿದೆ ನೋಡ್ರಿ. ಇದು ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಇಂಥ ವಚನಗಳು ನಾವು ಭಾಳಷ್ಟು ಇಂಥ ವಚನಗಳ ಕಡೆ ಹೆಚ್ಚು ಲಕ್ಷ್ಯ ಕೊಡಬೇಕು. ಹತ್ತು ಸಾವಿರ ಗೀತವ ಹಾಡಿ ಅರ್ಥವಿಟ್ಟಲ್ಲಿ ಫಲವೇನು? ಮುಟ್ಟುವ ತೆರನ ಅರಿಯದನಕ್ಕ. ಆ ಪರಮಾತ್ಮನಲ್ಲಿ, ಆ ದಿವ್ಯ ದೇವನಲ್ಲಿ, ಆ ಇಷ್ಟಲಿಂಗದಲ್ಲಿ, ಪ್ರಾಣಲಿಂಗದಲ್ಲಿ, ಭಾವಲಿಂಗದಲ್ಲಿ ನಮ್ಮ ಮನಸ್ಸು ಲೀನಾಗಲಿಲ್ಲ ಅಂದರೆ, ನಮ್ಮ ಮನಸ್ಸು ಆ ಪರಮಾತ್ಮನಲ್ಲಿ ಹೋಗಿ ಮುಟ್ಟಲಿಲ್ಲ ಅಂದರೆ, ಅಂಥ ಹತ್ತು ಸಾವಿರ ಗೀತ ಹಾಡಿದ್ರೇನು, ದೊಡ್ಡ ದೊಡ್ಡ ಭಾಷಣ ಪ್ರವಚನ ಮಾಡಿದರೇನು ಉಪಯೋಗ ಇಲ್ಲ. ಜನರಿಂದ ಶಾಣೆ ಅನಿಸ್ಕೊಳ್ಬೋದೇ ಹೊರತು ನಿಜವಾದ ತನ್ನ ನಿಲುವಿನಲ್ಲಿ ಪರವಸ್ತುವನ್ನು ಕಾಣಕ್ಕೆ ಸಾಧ್ಯ ಆಗಲ್ಲ. ಅದು ಒಂದು ರೀತಿಯ ನಾವು ತನು ಮನ ವಂಚನೆ ಅಂತ ಹೇಳ್ಬೋದು. ಚನ್ನಬಸವಣ್ಣ ಹೇಳ್ತಾರೆ ಒಂದು ಕಡೆ, ಮನವಂಚನೆಯೇ ಅನ್ಯಲಿಂಗಾರ್ಚನೆ, ಅದು ನಿಜವಲ್ಲ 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 ಅಂತ ಒಂದು ಕಡೆ ಹೇಳ್ತಾರೆ. ಮಹಾಗುರು ಬಸವಣ್ಣವರು ಹೇಳ್ತಾರೆ, ಚನ್ನಬಸವಣ್ಣ ಹೇಳ್ತಾರೆ. ಹೀಗೆ ಹತ್ತು ಸಾವಿರ ಗೀತವ ಹಾಡಿ ಅರ್ಥವಿಟ್ಟಲ್ಲಿ ಫಲವೇನು? ಮುಟ್ಟುವ ತೆರನನ್ನು ಅರಿಯದನಕ್ಕ. ಆ ಲಿಂಗಯ್ಯನಿಗೆ, ಆ ಪರಮಾತ್ಮನಿಗೆ ನಮ್ಮ ಮನಸ್ಸು ಹೇಗೆ ಮುಟ್ಟಬೇಕು, ಹ್ಯಾಂಗೆ ಅವನಲ್ಲಿ ಲೀನಗೊಳಿಸಬೇಕು ಅನ್ನುವಂಥ ಯೋಗದ ರಹಸ್ಯನೇ ತಿಳ್ಕೊಳ್ಳಿಲ್ಲ ಅಂದರೆ ಯಾವ ಗೀತ ಹಾಡಿದ್ರೇನು ಅಂತ ಮಹಾಗುರು ಬಸವಣ್ಣವ್ರು ಹೇಳ್ತಾರೆ. ಕಟ್ಟಿದರೇನು, ತಲೆ ಮೇಲೆ ಜುಟ್ಟ ಕಟ್ಟಿದ್ರೇನು, ದಾಡಿ ಗಡ್ಡ ಬಿಟ್ಟರೇನು, ಕಟ್ಟಿದರೇನು, ಬಿಟ್ಟಿದರೇನು, ಮನ ಮುಟ್ಟದನಕ್ಕ. ಆ ಮನಸ್ಸು ಆ ದೇವನಿಗೆ, ಆ ಲಿಂಗಯ್ಯನಿಗೆ ಮುಟ್ಟಿಲ್ಲ ಅಂದರೆ ಯಾವ ವೇಷ ಹಾಕಿದ್ರಿ ಏನಪ್ಪ? ಪರವೇಷ. ಭಾಷಣ ಮಾಡಿದ ಕೂಡಲೇ ಅನುಭವ ಆ ಭಾಷೆ ಯೋಗದ ಬಗ್ಗೆನೂ, ಪ್ರಾಣಿಂಗಿ ಸ್ಥಳದ ಬಗ್ಗೆನೂ, ಶರಣ ಸ್ಥಳದ ಬಗ್ಗೆನೂ, ಷಟ್ಸ್ಥಳದ ಬಗ್ಗೆನೂ ಮಾತಾಡಿದ ಕೂಡಲೇ ಅದು ನಿಲ್ಕೋದಿಲ್ಲ. ನಾವು ಅದನ್ನು ಬದುಕಬೇಕಾಗ್ತದೆ. ಮಾತನ್ನೇ ಒಲಿಸಿ ಮುಂದಂತಾರೆ ಮುಂದಿನ ಸ್ಥಾನದಲ್ಲಿ ಮಹಾಗುರು ಬಸವಣ್ಣವರು ಮಾತಿನಲ್ಲಿಯೇ ಒಲಿಸಿ ಮಹತ್ವಪ್ಪ ಲಿಂಗವ ಕಂಡಿಹನೆಂಬ ಪಾತಕರ ಮೆಚ್ಚಲಮ್ಮ ಕೂಡಲ ಸಂಗಮ ದೇವ. ನೋಡಿ, ಮಾತಿನಲ್ಲೇ ಒಲಿತಾನೇನು ದೇವನು? ಮಾತಿನಲ್ಲಿ ನಮಗೆ ಲಿಂಗಾಂಗ ಸಾಮರಸ್ಯ ಸಿಗ್ತದ. ಬರೀ ಮಾತಾಡಿದ ಕೂಡ ನಮ್ಮ ದೇವನು ನಮ್ಮ ಅಂತರಂಗದಲ್ಲಿ ಬಂದು ಬೆರಿತಾನ? ಸಾಧ್ಯ ಇಲ್ಲ. ಅದಕ್ಕಾಗಿ ಅದಕ್ಕೆ ಸಾಧನೆ ಬೇಕು, ದುಡಿಮೆ ಬೇಕು. ಮಹಾತಾಯಿ ಲಿಂಗಮ್ಮ ತಾಯಿ, ಹಡಪದ ಅಪ್ಪಣ್ಣವರ ಧರ್ಮಪತ್ನಿ, ಬಹಳ ದೊಡ್ಡ ಯೋಗಿಣಿ. ನಮ್ಮ ದೇಶದಲ್ಲಿ ಯಾರ್ಯಾರು ಮೇಲ್ಜಾತಿಯಲ್ಲಿ ಬಹಳ ದೊಡ್ಡ ಜಾತಿಯಲ್ಲಿ ಹುಟ್ಟಿದವರದಾರೋ ಅಂಥವ್ರು ಸ್ವಲ್ಪ ಮಟ್ಟಿಗೆ ಏನಾದರೂ ಸ್ವಲ್ಪ ಏನಾದರೂ ಒಂದಿಷ್ಟು ಒಳ್ಳೆಯದು ಸಾಧಿಸಿರು ಅಂದರೆ ಭಾಳ ಹೈಲೈಟ್, ಭಾಳ ದೊಡ್ಡ ಎತ್ತರಕ್ಕೆ ಬೆಳೆಸ್ತಾರೆ ನಮ್ಮ ಜನ, ಭಾಳ ಎತ್ತರಕ್ಕೆ ಬೆಳೆಸ್ತಾರೆ. ಅವ್ರಿಗೆ ಸಾಹಿತ್ಯ ಬರೆದೇನು, ಅವರಿಗೂ ಏನು ಮೆರೆಸೋದೇನು, ಅವ್ರಿಗೆ ಸನ್ಮಾನ ಮಾಡೋದೇನು, ಅವ್ರ ಕೀರ್ತಿ ಹರಡೋದೇನು, ಅವರು ವೈಭವ ಮಾಡೋದೇನು ಮಾಡ್ತಾರೆ. ಯಾರು ದುಡಿಯೋ ವರ್ಗದಲ್ಲಿ ಕೆಲ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥವ್ರು ಇರ್ತಾರೋ ಅವರು ಅದೆಷ್ಟು ಯೋಗಿಗಳಾದರೂ ಕೂಡ, ಅದೆಷ್ಟು ಮಹಾಪುರುಷರಾದರೂ ಕೂಡ ಅವ್ರಿಗೆ ಕೊಡಬೇಕಾದಂಥ ಗೌರವ ಕೊಡೋದಿಲ್ಲ. ಇದು ದುರಂತ, ಈ ದೇಶದ ದುರಂತ, ಅಪ್ರಾಮಾಣಿಕತೆ ಅಂತಾರೆ ಇದಕ್ಕೆ. ಹಡಪದ ಅಪ್ಪಣ್ಣವರ ಧರ್ಮಪತ್ನಿ ಲಿಂಗಮ್ಮ ಈ ದೇಶ ಕಂಡ ಅತ್ಯುನ್ನತವಾದ ಒಬ್ಬ ಯೋಗಿನಿ. ಅಕ್ಕ ಮಹಾದೇವಿ, ನೀಲಾಂಬಿಕೆ ತಾಯಿ ಇವರೇನಾಗ್ಯಾರಲ್ಲ, ಆ ಮಹಾತಾಯಿ ಉನ್ನತವಾದ ನಿಲುವಿನಲ್ಲಿ ಹೋದವರು ಲಿಂಗಮ್ಮನವರು ಕೂಡ. ಲಿಂಗಮ್ಮನವರು ಗುರು ತಾಯಿ ಯಾರು ಯೋಗವಿದ್ಯೆ ಕೊಟ್ಟವರು ಅಂದರೆ ನೀಲಾಂಬಿಕೆ ತಾಯಿ. ಬಸವಣ್ಣವ್ರ ಧರ್ಮಪತ್ನಿ ನೀಲಾಂಬಿಕೆ ಅಂತಿದ್ದರು. ಆ ತಾಯಿ ಅತ್ಯುನ್ನತವಾದ ಯೋಗಿನಿ. ಇನ್ನು ಈವರೆಗೂ ಕೂಡ ಕಂಡು ಹಿಡ್ದೇ ಇಲ್ಲ ಈ ಜನ. ಒಮ್ಮನಂತಾರೆ BASAVANNA ಧರ್ಮಪತ್ನಿ ನೀಲಾಂಬಿಕೆ ಇದ್ದರ್ರಿ, ದಾಸೋಹ ಮಾಡ್ತಿದ್ರಿ ಅಂತಾರೆ. ಹಾಗಲ್ಲ, ಭಾಳ ದೊಡ್ಡ ಯೋಗಿನಿ ಅವರು. ಲಿಂಗಮ್ಮ ಬಹಳ ದೊಡ್ಡ ಯೋಗಿಣಿ. ಆ ತಾಯಿ ಒಂದು ಮಾತು ಹೇಳ್ತಾರೆ, ನಮ್ಮ ಶಿವಸುಖ ಬೇಕು, ನಾವು ಪಡೆಯುವಂಥ ದಿನನಿತ್ಯದ ಸುಖ ಇದು ಭೌತಿಕ ವಿಷಯ ಸುಖ, ಪ್ರಪಂಚಿಕ ಸುಖ ಅಂತಾರೆ. ನಾವು ಇಂದ್ರಿಯಗಳ ಮೂಲಕ ಮಾ ಉಣ್ಣುವಂಥದ್ದು. ನಾವು ನಾಲಿಗೆಯಿಂದ ರುಚಿ ನೋಡ್ತೀವಿ. ಎಷ್ಟು ಹೊತ್ತಿರ್ತದೆ ನಮ್ಮ ನಾಲಿಗೆ ಮತ್ತು ಹೊರಗಿರುವಂಥ ಒಂದು ಸ್ವೀಟು ಅಥವಾ ಸಿಹಿ ಪದಾರ್ಥ ಎರಡೂ ಒಂದು ಸಲ ಅದಕ್ಕೂ ಇದಕ್ಕೂ ಒಂದಿಷ್ಟು ಸ್ಪರ್ಶ ಆದ ಕೂಡಲೇ ಒಂದಿಷ್ಟು ಆನಂದ ಹುಟ್ಟುತ್ತದೆ. ಎಷ್ಟು ರುಚಿ ಇದೆ ರೀ, ಎಷ್ಟು ಚಲೋ ಇದೆ ರೀ ಅಂತ ಹುಟ್ಟುತ್ತದೆ. ಆ ವಸ್ತು ಇಲ್ಲ ಅಂದರೆ, ತಿನ್ನುವ ಪದಾರ್ಥ ಇಲ್ಲ ಅಂದರೆ ನಾಲಿಗೆ ಬಾಯಿ ಒಳಗಿದ್ದರೂ ಕೂಡ ನಮ್ಗೆ ರುಚಿ ಇಲ್ಲ.
ಆ ವಸ್ತು ಇದ್ದರೆ ಮಾತ್ರ. ವಸ್ತು ಇತ್ತು, ತಿನ್ನೋ ಪದಾರ್ಥ ಇತ್ತು, ನಾಲಿಗೆಗೆ ಜ್ವರ ಬಂದರೆ, ನಾಲಿಗೆ ಕೆಟ್ಟರೆ ಅಲ್ಲಿ ಯಾರು ರುಚಿ ಸಿಗೋದಿಲ್ಲ. ನಮ್ಮ ಕಣ್ಣಿದೆ, ಕಣ್ಣಿದೆ ಅಂದ ಕೂಡಲೇ ನಮಗೆ ನೋಡುವಂಥ ಸುಂದರವಾದ ದೃಶ್ಯ ವಸ್ತು ಇರಲಿಲ್ಲ ಅಂದರೆ, ಸುಂದರವಾದ ಚಿತ್ರನೋ, ಸುಂದರವಾದ ಒಂದು ಗಾರ್ಡನ್ನೋ, ಮತ್ಯಾವುದು ಸುಂದರವಾದ ನೋಡುವ ವಸ್ತು ನಮಗೆ ಲಭ್ಯ ಇಲ್ಲ ಅಂದರೆ ನಮ್ಮಲ್ಲಿ ಕಣ್ಣಿದ್ರೂ ಕೂಡ ನೋಡೋ ಸುಖ ನಮಗೆ ಸಿಗೋದಿಲ್ಲ. ಆ ವಸ್ತು ಮರ್ಯಾದ ಕೂಡಲೇ ಈ ಸುಖ ಹೋಯಿತು. ಇದೇ ಥರ ನಮ್ಮ ಐದು ಇಂದ್ರಿಯಗಳಿಂದ ಮಾಡುವಂಥ ಸುಖಗಳೇನದಾವೆ, ಸ್ಪರ್ಶ ಇರ್ಬೋದು, ಆಮೇಲೆ ಶಬ್ದ ಸುಖ ಇರ್ಬೋದು, ಇವೆಲ್ಲವೂ ಕೂಡ ನಮಗೆ ಕ್ಷಣಿಕ ಸುಖ ಕೊಡ್ತವೆ, ಶಾಶ್ವತ ಸುಖ ಅಲ್ಲ ಇದು. ತೋರಿ ಕೆಡ್ತವೆ ಇವು, ಕೆಲವು ಹೊತ್ತು ತೋರ್ತದೆ, ಆಮೇಲೆ ಅಡಗ್ತವೆ. ಪಂಚೇಂದ್ರಿಯಗಳ ಮೂಲಕ ನಾವು ಪಡೆಯುವಂಥ ಸುಖ ಏನಿದೆ ಇದು ದೇಹ ರಕ್ಷಣೆಗಾಗಿ ಪಡಿಬಹುದು, ಪಡಿಬೇಕು. ಆದರೆ ಅದು ಪ್ರಸಾದೀಕರಣ ಮಾಡಿ ಪಡಿಬೇಕನ್ನೋದು ನಮ್ಮ ಶರಣರು ಹೇಳಿದ್ದಾರೆ. ಅದು ಇದೇ ನಿಜವಾದ ಸುಖ ಅಂತ ಅನುಭವಿಸಬಾರ್ದು. ಇದು ಪ್ರಪಂಚಕ್ಕೆ ಸುಖ, ತೋರಿ ಕೆಡುವ ಸುಖ, ನಶ್ವರವಾದದ್ದು, ಹೇಯವಾದದ್ದು. ಆಮೇಲೆ ಇದು ಕೊನೆಯ ಒಂದಿನ ನಮ್ಮನ್ನು ಕೈ ಬಿಡುವಂಥದ್ದು. ಇದು ನಾವು ಚೆನ್ನಾಗಿ ತಿಳ್ಕೊ. ಅದಕ್ಕೆ ಸತ್ಯಶರಣರು ನಮಗೇನು ಹೇಳ್ತಾರೆ ಅಂದರೆ ಶಿವಸುಖ ಅಂತ ಕೊಟ್ಟಾರೆ. ಶಿವಸುಖ, ಪರಮಸುಖ, ಲಿಂಗ ಸುಖ, ದಿವ್ಯ ಸುಖ, ಹೀಗೆ ಆ ಅತ್ಯಂತಿಕ ಸುಖಕ್ಕೆ ಹಲವಾರು ನಾಮಗಳು ಕೊಟ್ಟಾರ. ಪರಮ ಸುಖ ಅಂದರೆ ಈ ಎಲ್ಲಕ್ಕಿಂತ ಶ್ರೇಷ್ಠವಾದ ಸುಖ ಅದು, ಅದು ಪರಮ ಸುಖ ಅಂತಾರೆ. ಆ ಪರಮ ಸುಖ ಪಡಿಬೇಕಾದ್ರೆ ಲಿಂಗಮ್ಮ ತಾಯಿಯವರು ಏನು ಹೇಳ್ತಾರೆ, ಪ್ರಾಣಿಗೆ ಸ್ಥಳದಲ್ಲಿ ನಿಂತು ಶಿವಯೋಗ ಸುಖ ಪಡಿಬೇಕಾದ್ರೆ ಎಂಥ ಸಂದೇಶ ಕೊಡ್ತಾರೆ ನೋಡ್ರಿ. ಅಪೇಕ್ಷೆ ಪಡ್ತಾರೆ ಭಾಳ ಜನ, ನಾವು ಶಿವಯೋಗ ಮಾಡ್ಬೇಕ್ರಿ, ನಾವು ಶಿವಯೋಗ ಸುಖ ಪಡಿಬೇಕ್ರಿ ಅಂತಾರೆ. ನಾವು ಯಾವುದು ಮಾಡ್ಬೇಕಂತೀವೋ ಅದಕ್ಕೆ ನಾವು ಸಮರ್ಥರಾಗಿರಬೇಕು. ನಾವು ಸಮರ್ಥರಾಗಿಲ್ಲ ಅಂದರೆ ಅಪೇಕ್ಷಿತರ ಸಾಲದು, ಅದನ್ನು ಪಡಿಬೇಕನ್ನುವಂಥ ಸಮರ್ಥನೆ ಬೇಕು, ಅದಕ್ಕೆ ನಾವು ತಕ್ಕವರಾಗಬೇಕು. ಈ ಒಂದು ದೃಷ್ಟಿಯಿಂದ ಲಿಂಗಮ್ಮ ತಾಯಿಯವರು ಏನು ಹೇಳ್ತಾರೆ, ಸುಮ್ಮನೆ ಯಾತಕ್ಕೆ ನಾವು ಶಿವಸುಖ ಪಡಿಬೇಕಂತೀರಪ್ಪ, ಹಂಗೆ ಸಾಧ್ಯ ಇಲ್ಲ, ಆಗದು ಆಗದು. ಮರ್ತ್ಯದ ಮನುಜರಿಗೆ ಶಿವಸುಖವ? ಮರ್ತ್ಯದ ಮನುಜರು ಅಂದ್ರೆ ಭೌತಿಕ ವಸ್ತುವೇ ಸತ್ಯ ಅಂತ ನಂಬಿದವರು, ಇಲ್ಲಿ ಕಾಣುವ ಸುಖನೇ ನಿಜವಾದ ಸುಖ ಅಂತ ನಂಬಿದವರು ಭೌತವಾದಿಗಳು. ಇದೇ ನಿಜವಾದ ಅಂತ ತಿಳ್ಕೊಂಡವರಿಗೆ ಶಿವಸುಖ ಆಗೋದಿಲ್ಲ. ಆಗದಾಗದು ಮರ್ತ್ಯದ ಮನುಜರಿಗೆ ಶಿವಸುಖವಾ? ಯಾಕೆ? ಕಾಳು ವಿಷಯದಲ್ಲಿ ಬಿದ್ದು, ಹೆಂಗೆ ಹೇಳ್ತಾರೆ ನೋಡ್ರಿ, ಕಾಳು ಕಾಳು ಅಂದರೆ ಕತ್ತಲೆಯ ವಿಷಯದಲ್ಲಿ ಬಿದ್ದು, ವಿಷಯ ಭೋಗದಲ್ಲಿ ಬಿದ್ದು, ಪ್ರಪಂಚಕ್ಕೆ ಭೋಗದಲ್ಲಿ ಬಿದ್ದು ನುಡಿಯುತ್ತಾ ಮರವೇ.
ನುಡಿಯೋ ಕಾಲಕ್ಕೆ ಮರವಿಂದ ನುಡಿಯೋದು, ಕೆಟ್ಟ ಮಾತಾಡೋದು, ಸುಳ್ಳು ಮಾತಾಡೋದು, ಕಠೋರ ಮಾತಾಡೋದು, ಮಲಿನ ಮಾತಾಡೋದು, ಏನು ಮಾಡ್ತೀವಲ್ಲ, ಇದಕ್ಕೆ ಸಂಸಾರ ಅಂತ ಕರೆಯೋದು. ಸಂಸಾರ ಬೇರೆ ಅಲ್ಲ. ಸಂಸಾರ ಅಂದ್ಕೊಳ್ಳೆ ಮನೆ ಮಾರು, ನಮ್ಮ ಕರ್ತವ್ಯದ ಕಾಯಕ ಇದು ಅಲ್ಲ. ಇವು ಬೇರೆಯವ್ರು ಮಾಡ್ತಾರೆ. ಇದು ನಮ್ಮ ಶರಣರಲ್ಲಿ ಅವಕ್ಕೆ ಸಂಸಾರ ಅಂತ ಕರೆದಿಲ್ಲ, ಪ್ರಪಂಚ ಅದಕ್ಕೆ ಕರೆದಿಲ್ಲ. ನಮ್ಮದು ಪ್ರಸಾದ ಜೀವನ, ಶರಣರದು ಪ್ರಸಾದ ಜೀವನ. ಅದಕ್ಕೇನು ಹೇಳ್ತಾರೆ ತಾಯಿಯವರು? ಆಗದಾಗದು ಮರ್ತ್ಯದ ಮನುಜರಿಗೆ ಶಿವಸುಖವಾ, ಕಾಳು ವಿಷಯದಲ್ಲಿ ಬಿದ್ದು ನುಡಿಯುತ್ತಾ ಮರವೇ, ನಡೆಯುತ್ತಾ ಮರವೇ, ನೋಡುತ್ತಾ ಮರವೇ, ಕೇಳುತ್ತಾ ಮರವೇ. ನೋಡ್ರಿ, ಎಲ್ಲ ನಾವು ಮರವಿನಲ್ಲೇ ಮಾಡ್ತಾ ಇದ್ದೀವಿ. ಶುದ್ಧವಾದ ಕ್ರಿಯೆಗಳು ಇಲ್ಲ ನಮ್ಮಲ್ಲಿ, ಶುದ್ಧವಾದ ಮಾತುಗಳು ಇಲ್ಲ ನಮ್ಮಲ್ಲಿ. ಇಂತೂ ಮರಹಿನೊಳಗಿದ್ದು ಅರುಹ ಕಂಡೆ ನಿಮ್ಮ ಅಣ್ಣಗಳಿರ ಕೇಳಿರೋ ಹೇಳಿಯೇನು. ನೋಡಿ ಹೆಂಗೆ ಹೇಳ್ತಾರೆ ತಾಯಿ. ಕೇಳಿ, ನಿಮ್ಮ ನಿಜವಾದ ಶಿವಯೋಗದ ಮಾರ್ಗ ಹೇಳ್ತೀನಿ ಕೇಳಿ, ಶಿವಸುಖ ಪಡಿತಕ್ಕಂಥ ಮಾರ್ಗ ಹೇಳ್ತೀನಿ ಕೇಳ್ರಿ ಅಂತ. ನಮ್ಮ ಶರಣರ ನಡೆಯಂತೆಂದಳಿ, ನಮ್ಮ ಶರಣರು ಬಸವಾದಿ ಶರಣರು ಹೆಂಗೆ ಹೋಗ್ಯಾರಂದರೆ, ಶಿವಸುಖ ಪಡಿಲಿಕ್ಕೆ, ಪರಮಸುಖ ಪಡಿಲಿಕ್ಕೆ, ದಿವ್ಯ ಸುಖ ಪಡಿಲಿಕ್ಕೆ ಹೆಂಗೆ ಹೋಗಿದ್ದಾರೆ ಅಂದರೆ, ನುಡಿಯುತ್ತಾ ಲಿಂಗವಾಗಿ ನುಡಿದರು. ಅಂತ ಸತ್ಯವನ್ನೇ ನುಡಿದರು. ಲಿಂಗವಾಗಿ ಅಂದರೆ ಸತ್ಯವಾಗಿ ನುಡಿದರು. ನಡೆಯುತ್ತಾ ಲಿಂಗವಾಗಿ ನಡೆದರು, ಸತ್ಯ ಸನ್ಮಾರ್ಗದಲ್ಲಿ ನಡೆದರು. ಬದುಕಿನಲ್ಲಿ ಹೊರಟು ಅಡ್ಡ ಹಾದಿ ಹಿಡಿದಿಲ್ಲ, ಅನ್ಯ ಮಾರ್ಗದಲ್ಲಿ ಹೋಗಿಲ್ಲ, ಇನ್ನೊಬ್ಬರಿಗೆ ಕೇಡು ಮಾಡುವ ದಾರಿಯಲ್ಲಿ ಹೋಗಿಲ್ಲ. ಎಷ್ಟು ಒಳ್ಳೆಯ ಮಾತು ಹೇಳ್ತಾರೆ. ನುಡಿಯುತ್ತ ಲಿಂಗವಾಗಿ ನುಡಿದರು, ನಡೆಯುತ್ತ ಲಿಂಗವಾಗಿ ನಡೆದರು, ನೋಡುತ್ತ ಲಿಂಗವಾಗಿ ನೋಡಿದರು. ಯಾರನ್ನು ನೋಡಿದ್ರು ಕೂಡ, ಯಾವುದೇ ಪ್ರಾಣಿಗಳಿಗೆ ನೋಡಿದ್ರು ಕೂಡ ಅವರು ಪವಿತ್ರ ದೃಷ್ಟಿ ನೋಡಿದ್ದಾರೆ. ಲಿಂಗವಾಗಿ ಎಲ್ಲವೂ ಶಿವಸ್ವರೂಪ ಅಂತ ನೋಡಿದರೆ ಹೊರತು ಅವ್ರ ಕೀಳು, ಇವರು ಮೇಲು, ಅವ್ರು ಹೀಗೆ ಇವರು ಹಾಗೆ ಅನ್ನುವಂಥ ಕೆಟ್ಟ ದೃಷ್ಟಿಯಿಂದ ಯಾರನ್ನು ನೋಡಲಿಲ್ಲ. ಅದಕ್ಕೆ ಲಿಂಗ ನೋಟ ಅಂತಾರೆ. ಲಿಂಗ ನೋಟ, ದಿವ್ಯ ನೋಟ, ಶಿವನೋಟ, ಪರಿಶುದ್ಧ ನೋಟ ಅಂತ ಕರೀತಾರೆ. ನುಡಿಯುತ್ತ ಲಿಂಗವಾಗಿ ನುಡಿದರು. ಮಾತೆಂಬುದು ಜ್ಯೋತಿರ್ಲಿಂಗ. ನಾವು ಮಾತಾಡುವಂಥದ್ರಲ್ಲಿ ಸತ್ಯ ಇರಬೇಕು, ಮಾತು ಮೃದುವಾಗಿರಬೇಕು, ನೋಟ ಶುದ್ಧವಾಗಿರಬೇಕು, ಕರುಣೆಯಿಂದ ಕೂಡಿರಬೇಕು, ಪ್ರೀತಿಯಿಂದ ಕೂಡಿರಬೇಕು. ಅದಕ್ಕೆ ನೋಡುತ್ತ ಲಿಂಗವಾಗಿ ನೋಡಿದರು, ಕೇಳುತ್ತ ಲಿಂಗವಾಗಿ ಕೇಳಿದರು. ನೋಡಿ, ಇವತ್ತು ನಾವು ಕೇಳ್ತಾ ಇದ್ದೀವಿ, ಏನು ಕೇಳ್ತೀವಪ್ಪ? ಇಡೀ ದೇಶ ಜಗತ್ತು ಯಾವುದು ಕೇಳ್ತಾ ಇದೆ? ಮನಸ್ಸನ್ನು ಮಲಿನ ಮಾಡಿರುವಂಥ, ಮಲಿನಗೊಳಿಸುವಂಥವನ್ನೇ ನೋಡ್ತೀವಿ ನಾವು, ಮಲಿನಗೊಳಿಸುವಂಥವು ಕೇಳ್ತಾ ಇದ್ದೀವಿ. ಮಾಧ್ಯಮದ ಮೂಲಕ ನಾವೇನು ನೋಡ್ತೀವಿ? ದಿನನಿತ್ಯ ಟಿ ವಿ ಮಾಧ್ಯಮಗಳು ಬಂದಿದ್ದಾವೆ. ಆಧುನಿಕ ಯುಗದಲ್ಲಿ ನಾವು ಬದುಕ್ತಾ ಇದ್ದೇವೆ. ವಿಜ್ಞಾನ ನಮಗೆ ಬೇಕು ಬೇಕಾದಷ್ಟು ಭೋಗ ಸುಖದ ಆವಿಷ್ಕಾರ ಕೊಟ್ಟಿದೆ. ಅವು ನೋಡೋದ್ರಿಂದ ಮನುಷ್ಯನ ಮನಸ್ಸು ಒಳ್ಳೆಯದ ನೋಡ್ಬೋದು, ಒಳ್ಳೇದು ನೋಡಬೇಕು. ಅದು ಒಳ್ಳೇದು ಎಷ್ಟು ಜನ ನೋಡ್ತಾರೆ? ಸುದ್ದಿ ಮಾಧ್ಯಮ ನೋಡಬೇಕು, ಮಹಾತ್ಮರು ನುಡಿಯೋದ್ರ ಮೂಲಕ ಕೇಳಬೇಕು. ಆದ್ರೆ ಹಾಗಿಲ್ಲ, ಭಾಳಷ್ಟು ಮನಸ್ಸನ್ನು ಮಲಿನ ಮಾಡುವಂಥದ್ದನ್ನೇ ನೋಡ್ತೀವಿ, ಮಲಿನ ಮಾಡುವಂಥದ್ದೇ ಕೇಳ್ತೀವಿ.
ಮನಸ್ಸನ್ನು ಕೆರಳಿಸುವಂಥ ವಿಷಯ, ಕೆರಳಿಸುವಂಥ ಪದಗಳು ಕೇಳ್ತಾರೆ, ಪದ್ಯಗಳು ಕೇಳ್ತಾರೆ. ಹೀಗಿರೋದ್ರಿಂದ ಲಿಂಗವಾಗಿ ಕೇಳಬೇಕು ಅಂತಾರೆ ಅವರು. ಸತ್ಯ ಶರಣರ ವಾಣಿ ಕೇಳಬೇಕು, ಮಹಾತ್ಮರ ನುಡಿ ಕೇಳಬೇಕು, ಸಜ್ಜನರ ನುಡಿ ಕೇಳಬೇಕು. ನಮ್ಮ ಮನಸ್ಸನ್ನು ಪರಿಶುದ್ಧಗೊಳಿಸುವಂಥ ಮಾತು ಮಾತು ನಾವು ಕೇಳಬೇಕು ಅಂತಾರೆ. ನೋಡುತ್ತಾ ಲಿಂಗವಾಗಿ ನೋಡಿದರು, ಕೇಳುತ್ತಾ ಲಿಂಗವಾಗಿ ನೋಡಿದರು, ಮುಟ್ಟುತ್ತಾ ಲಿಂಗವಾಗಿ ಮುಟ್ಟಿದರು, ನಡೆಯುತ್ತಾ ಕೂಡ ಲಿಂಗವಾಗಿ ನಡೆದರು, ದೇವರಾಗಿ ನಡೆದರು ಅಂತ. ಲಿಂಗಾಗಿ ನಡೆದರು ಅಂತಂದರೆ ಈ ಲೋಕ ಬಿಟ್ಟಂತಲ್ಲ, ಲಿಂಗವಾಗಿ ನಡೆದರು, ಸತ್ಯ ಸನ್ಮಾರ್ಗದಲ್ಲಿ ನಡೆದರು ಅಂತ. ದೈವಿ ಮಾರ್ಗ ಅಂತಾರಂತ. ಅಂಥ ಮಾರ್ಗದಲ್ಲಿ ನಡೆದರೆ ಹೊರತು ಬೇರೆ ಮಾರ್ಗದಲ್ಲಿ ನಡೆದಿಲ್ಲ. ಹೀಗೆ ನಡೆದ್ರೆ ಏನಾಗ್ತದಂದರೆ ಈ ಅಂಗ ಅನ್ನುವಂಥದ್ದು, ಆ ತಾಯಿಯವರು ಹೇಳ್ತಾರೆ, ಲಿಂಗಮ್ಮ ತಾಯಿಯವರು, ಈ ರೀತಿಯಾಗಿ ಲಿಂಗವಾಗಿ ನಡೆದರು, ಲಿಂಗವಾಗಿ ನುಡಿದರು, ಲಿಂಗವಾಗಿ ನೋಡಿದರು. ಅಂಗ ಲಿಂಗವೆಂಬ ಉಭಯ ಒಳಿದು. ಇದರಿಂದ ಏನಾಗ್ತಂದರೆ ನಮ್ಮದು ಮಾನವಾಂಗ ಇದೆಯಲ್ಲ, ಇದು ಮಾನವಾಂಗ ಅನಿಸಲ್ಲ, ಲಿಂಗಾಂಗ ಅನ್ನಿಸ್ತದ. ದೈವೀ ಸ್ವರೂಪದ ಅಂಗ, ದೇವನ ಅಂಗ, ಲಿಂಗ, ಲಿಂಗ ಆಯತ. ಏನು ಹಿಂಗಂದ್ರೆ ದೇವನ ಸ್ವರೂಪಿ ಆದವನು ಅಂತ ಇದರ ಅರ್ಥ. ಇವು ಸಂಪ್ರದಾಯಕ್ಕೆ ಬಂದಂತ ಬಿಡ್ರಿ, ಆ ಕಡೆ ಹೋಗ್ಲ ಕಡೆ, ಅದ್ರ ಬಗ್ಗೆ ವಿಚಾರ ಮಾಡೋಂಗಿಲ್ಲ. ವಾಸ್ತವ ಏನಿದೆ ಇದ್ರದ್ದು ಅಂದರೆ, ಪರಾತ್ಪರ ವಸ್ತುವನ್ನು, ಪರಮಾತ್ಮನನ್ನು ತನ್ನ ಅಂಗದಲ್ಲಿ ಅಳವಡಿಸ್ಕೊಂಡವರಿಗೆ ಲಿಂಗಾಯತ ಅದು ಶರಣ ಅಂತ ಕರೀತಾರೆ. ಇದೊಂದು ಸಂಪ್ರದಾಯ, ಒಂದು ಜಾತಿ, ಒಂದು ಜನಾಂಗ ಅಲ್ಲ, ಇದು ಒಂದು ಅರ್ಹತೆ ಇದೆ. ಇದು ಆಧ್ಯಾತ್ಮಿಕತೆಯ ಉನ್ನತವಾದ ನಿಲುವು. ನಮ್ಮ ಜನರ ಕೈಗೆ ಸಿಕ್ಕು ಏನೇನೋ ಆಗ್ತಾವೆ, ಎಲ್ಲ ಹೀಗೆ ಆಗಿದೆ, ಇದು ಒಂದೇ ಅಲ್ಲ, ಪ್ರತಿಯೊಂದು ಹೀಗಾಗಿದ್ದು. ಆ ರೀತಿಯಾಗಿ ಈ ಅಂಗ ಏನಿದೆ, ಅವಗುಣಗಳು ಕಳ್ಕೊಂಡು, ಅನಾಚಾರ ಕಳ್ಕೊಂಡು, ದುರಾಚಾರ ಕಳ್ಕೊಂಡು ಶುದ್ಧವಾದ ಆಚರಣೆಯ ಮೂಲಕ ನಮ್ಮ ಅಂಗದ ಆಚರಣೆಗಳು ಪ್ರಸಿದ್ಧಿಗೊಂಡಾಗ, ಪರಿಶುದ್ಧಗೊಂಡಾಗ, ಪ್ರಸ್ತುತಗೊಂಡಾಗ ಇದಕ್ಕೆ ಲಿಂಗ ಅಂತ ಕರೀತಾರೆ. ಅಂಗ ಲಿಂಗವೆಂಬ ಉಭಯ ಒಳಿದು, ದೇವರು ಮತ್ತು ಮಾನವ ಎರಡೂ ಇಲ್ಲ, ಈಗ ಎರಡೂ ಒಂದೇ ಆಗಿದವ. ಉರಿಗೆ ಅರ್ಪಿತವಾದ ಕರ್ಪೂರ ಉರಿ ಹೆಂಗಾಗ್ತದೋ, ಅಗ್ನಿಗೆ ಅರ್ಪಿತವಾದ ಕಟ್ಟಿಗೆ ಅಗ್ನಿ ಹೆಂಗಾಗ್ತದೋ, ಸಾಗರಕ್ಕೆ ಅರ್ಪಿತವಾಗಿರುವಂಥ ನದಿ ಸಾಗರವೇ ಹೆಂಗಾಗ್ತದೋ, ಆ ರೀತಿಯಾಗಿ ಈ ಅಂಗ, ಅಂಗ ಅಂದರೆ ನಮಗಿರುವಂಥ ಈ ಶರೀರ ಆಗಿರ್ಬೋದು, ಇಂದ್ರಿಯಗಳಾಗಿರ್ಬೋದು, ಅಂತಃಕರಣಗಳಾಗಿರ್ಬೋದು, ಮನ ಭಾವ ಯಾವೇ ಆಗಿರ್ಬೋದು, ಇವೆಲ್ಲವೂ ಪ್ರಾಣ, ಇವೆಲ್ಲವೂ ಲಿಂಗಕ್ಕೆ ಅರ್ಪಿತವಾದಾಗ ಇವು ಲಿಂಗಮಯ ಆಗಿರ್ತವೆ. ಅದಕ್ಕೆ ಲಿಂಗಮತ ಹೇಳ್ತಾರೆ, ಅಂಗ ಲಿಂಗವೆಂಬ ಉಭಯ ಒಳಿದು. ಶರಣರು ಹಿಂಗೆ ಬದುಕ್ಯಾರಂತ, ಹಂಗೆ ಬದುಕ್ಯಾರ, ಹಂಗೆ ಬದುಕಕ್ಕೆ ನಮ್ಗೆ ಕಲಿಸ್ಯಾರ. ಎಲ್ಲಿ ಕಲ್ತೀವಿ ನಾವು?
ಅಂಗಲಿಂಗವೆಂಬ ಉಭಯ ಒಳಿದು ಮಂಗಳದ ಮಹಾ ಬೆಳಗಿನೊಳಗೆ ಓಲಾಡಿ ಸುಖಿಯಾದರಯ್ಯ ಅಪ್ಪಣ್ಣ ಪ್ರಿಯ ಚನ್ನ BASAVANNA. ನೋಡಿ, ಮಂಗಲದ ಮಹಾ ಬೆಳಗಿನೊಳಗೆ ಓಲಾಡಿ ನಮ್ಮ ಶರಣರು ಪರಮ ಸುಖಿಯಾಗಿದ್ದರು. ಇದು ಬದುಕಬೇಕು. ಶಿವಯೋಗ ಸಾಧಕ ಪ್ರಾಣವನ್ನು ಲಿಂಗವಾಗಿ ಕಾಣಬೇಕಾದರೆ ನಮ್ಮ ಪ್ರಾಣನೇ ಲಿಂಗ ಅಂತ ಭಾವಿಸ್ಬೇಕು ಮೊದಲನೇದು. ಆಮೇಲೆ ಯಾವ ವಸ್ತುನೂ ಪ್ರಾಣ ಆಗಿರಬಾರ್ದು. ನಮ್ಮ ನಡೆನುಡಿಯಲ್ಲೂ ಪರಿಶುದ್ಧ ಆಗಿರಬೇಕು, ನಮ್ಮ ಮಾತೆಲ್ಲ ಪರಿಶುದ್ಧ ಆಗಿರಬೇಕು, ನಮ್ಮ ಅಂಗ ಎಲ್ಲವೂ ಪರಿಶುದ್ಧವಾಗಿರಬೇಕು. ಆವಾಗ ಈ ಸರ್ವಾಂಗ ಎಲ್ಲವೂ ಏನಾಗ್ತದೆ, ಈ ಅಂಗ ಲಿಂಗ ಆಗಲಿಕ್ಕೆ, ಈ ಪ್ರಾಣವೇ ಲಿಂಗ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಪ್ರಾಣಲಿಂಗಿ ಅಂದರೆ ಪ್ರಾಣವೇ ಲಿಂಗ ಆದವನು. ಎಷ್ಟು ಜನಿಗಾಗಿದೆ ಹೀಗೆ? ಎಷ್ಟು ಜನಿಗಾಗಿದೆ? ಲಿಂಗವೇ ಪ್ರಾಣ, ಮನವೇ ಲಿಂಗ. ನನ್ನ ಪ್ರಾಣ ಲಿಂಗ ಆಗಬೇಕು. ಅಲ್ಲಂ ಪ್ರಭುದೇವರು ಹೇಳ್ತಾರೆ ಒಂದು ಕಡೆ, ಬರೀ ಪ್ರಾಣಲಿಂಗಿ ಅಂತ ಮಾತೇನು ಹೇಳ್ಬೇಡ್ರಪ್ಪ, ಪ್ರಾಣಲಿಂಗಿ ಅಂದ್ರೆ ಏನು ಅಂತ ಅಲ್ಲಂ ಪ್ರಭುದೇವರು ತನ್ನ ಒಂದು ವಚನ ಹೇಳ್ತಾರೆ ನೋಡಿ. ಪ್ರಾಣಲಿಂಗಿ ಪ್ರಾಣಲಿಂಗಿ ಎಂದು ನುಡಿದಾಡುತ್ತಿಪ್ಪಿರಿ. ಅಲ್ಲಂ ಪ್ರಭು ಅಲ್ಲ, ಅಲ್ಲಮ್ಮ ಈ ವಚನ ನಮ್ಮ ಇವ್ರದ್ದು ಹಡಪದ ಅಪ್ಪಣ್ಣ ಶರಣರು. ಆಗಲೇ ನಾವು ಲಿಂಗಮ್ಮ ತಾಯಿಯವ್ರದ್ದು ನೋಡಿದ್ದೀವಿ. ಇದು ಹಡಪದ ಅಪ್ಪಣ್ಣವ್ರು ಹೇಳಂಥ ಮಾತು. ಪ್ರಾಣಲಿಂಗಿ ಪ್ರಾಣಲಿಂಗಿ ಎಂದು ನುಡಿದಾಡುತ್ತಿಪ್ರಿ, ಪ್ರಾಣಲಿಂಗದ ನೆಲೆಯನ್ನು ಯಾರು ಬಲ್ಲರು? ಎಷ್ಟು ಜನ ತಿಳ್ಕೊಂಡಾರೆ? ಬಾಯಲ್ಲಿ ಹೇಳಿದ್ರೆ ಬರೋದಿಲ್ಲ. ಎಷ್ಟು ಜನ ಪ್ರಾಣಲಿಂಗಿ ಆಗಿದ್ದಾರೆ ಅಂತ ಕೇಳ್ತಾರೋ. ಪ್ರಾಣಲಿಂಗಿಯಾದಳೆ ವಾಯು ಪ್ರಾಣವ ಅಳಿದು. ನೋಡಿರಿ, ವಾಯು ಪ್ರಾಣ ಅಂದ್ರೆ ಆಗಲೇ ನಾವು ನೋಡಿದ್ದೀವಿ. ಸ್ಪಷ್ಟತೆ ಇಷ್ಟೇ, ಭೌತಿಕ ಭೋಗವಸ್ತು ನಮ್ಮ ಪ್ರಾಣ ಆಗಿರಬಾರ್ದು, ಅಧಿಕಾರ ಅಂತಸ್ತು ನಮ್ಮ ಪ್ರಾಣ ಆಗಿರಬಾರ್ದು, ಕೀರ್ತಿ ವಾರ್ತೆ ನಮ್ಮ ಪ್ರಾಣ ಆಗಿರಬಾರ್ದು, ಇನ್ಯಾವುದು ಪ್ರಾಣ ಆಗಿರಬಾರ್ದು. ಯಾವುದಾಗಬೇಕು? ಆ ಪರಾತ್ಪರ ವಸ್ತುನೇ ನನ್ನ ಪ್ರಾಣ ಆಗಿರಬೇಕು. ಇದಕ್ಕೆ ಹಿಂಗಾಗಬೇಕು. ವಾಯು ಪ್ರಾಣ ಅಳಿಬೇಕು, ಭೌತಿಕ ಪ್ರಾಣ ಅಳಿಬೇಕು. ವಾಯು ಪ್ರಾಣವನ್ನು ಅಳಿದು ಲಿಂಗ ಪ್ರಾಣವಾಗಿ ಪುದೀಗ ಪ್ರಾಣಲಿಂಗಿ ಅಂತಾರೆ ಹಡಪದಪ್ಪಣ್ಣವರು. ಲಿಂಗ ಪ್ರಾಣ ಆಗಬೇಕು, ಲಿಂಗವೇ ಪ್ರಾಣ ಆಗಬೇಕು. ನಾವು ಎಷ್ಟು ಸಲ ಕೇಳಿದ್ರು ಕಡಿಮೆನೇ ಆಗತ್ತನ ಕೇಳಬೇಕು ಹಿಂಗೆ. ಲಿಂಗವೇ ಪ್ರಾಣ, ಅದು ಈಗ ಪ್ರಾಣಲಿಂಗಿ. ಪ್ರಾಣಲಿಂಗಿ ಆದರೆ ಗುರುಲಿಂಗ ಜಂಗಮದ ಪಾದೋದಕ ಪ್ರಸಾದವ ತನ್ನೊಳಗೆ ಅರಿದು ಒಳಗರಿಬೇಕಂತ. ಗುರುಲಿಂಗ ಜಂಗಮ ಪಾದೋದಕ, ಕರುಣಾಜಲ ಗುರುಪಾದಕ ಇದು. ಎಲ್ಲ ಪ್ರಾಣಿಗಳ ಮೇಲೆ, ಎಲ್ಲ ಜೀವಿಗಳ ಮೇಲೆ ಕರುಣೆ ಇರಬೇಕು. ಇದು ಒಳಗಿನ ಗುರುಪಾದೋದಕ ನೋಡ್ರಿ. ವಿನಯಾಜಲ ಇದು ಲಿಂಗ ಪಾದೋದಕ. ನಾನು ಎಲ್ಲಕ್ಕಿಂತ ಸಣ್ಣವಪ್ಪ, ನೀವೆಲ್ಲ ಶಿವಸ್ವರೂಪಿಗಳು, ಹಿರಿಯರು ಅನ್ನುವಂಥ ವಿನಯ ಭಾವ, ಭೃತ್ಯಭಾವ ಇರಬೇಕು. ಇದು ಮಹಾಗುರು ಬಸವಣ್ಣವರಿಂದ ಕಲಿಬೇಕು.
ಇಪ್ಪತ್ತೊಂದನೇ ಶತಮಾನದ ಭಾಲ್ಕಿಯ ಪರಮ ಪೂಜ್ಯ ಅಪ್ಪ ಅವರಿದ್ದರು, ಚನ್ನಬಸವಪಟ್ಟ ದೇವರಂತ, ಅವರಿಂದ ಕಲಿಬೇಕು. ವಿನಯ ಕಲಿಬೇಕಂದ್ರೆ ಎಲ್ಲಿ ಕಲಿಬೇಕು? ಅವ್ರ ಅಂಗಾಂಗ ಲಿಂಗ ಆಗಿತ್ತು. ಆ ಬಸವ ಮಾರ್ಗದಲ್ಲಿ ನಡೀತಕ್ಕಂಥ ಪೂಜ್ಯರು ಅವರು ವಿನಯ ಭಂಡಾರಿಯಾಗಿದ್ದರು ಭಾಲ್ಕಿ ದೊಡ್ಡಪ್ಪ. ಅರ್ಥ ಮಾಡ್ಕೊಳ್ಬೇಕು ನಾವು. ಬಸವಣ್ಣವ್ರು ಏನು ಕಲಿ ನನಗಿಂತ ಕಿರಿಯರಿಲ್ಲ ಅಂದರು. ಅದಕ್ಕೆ ಇದು ವಿನಯ ಜಲ ಅಂತಾರೆ. ಇದು ಲಿಂಗಪಾದಕ ಅನ್ನಿಸ್ತದೆ. ನಮ್ಮಲ್ಲಿ ವಿನಯ ಇರಬೇಕು, ಅಹಂಭಾವ ಇರಬಾರ್ದು. ಸಮತಾ ಜಲ ಅಂದರೆ ಎಲ್ಲರೂ ಸರಿ ಸಮಾನರಪ್ಪ, ಯಾರು ಹೆಚ್ಚಿಲ್ಲ, ಯಾರು ಕಡಿಮೆ ಇಲ್ಲ, ಯಾರು ಜಾತಿಯಿಂದ ಹೆಚ್ಚಿಲ್ಲ, ಯಾರು ಶ್ರೀಮಂತಿಕೆಯಿಂದ ಹೆಚ್ಚಿಲ್ಲ, ಎಲ್ಲರೂ ಬಡವ ಶ್ರೀಮಂತ ಸರಿ ಸಮಾನರು. ಬ್ರಾಹ್ಮಣ ಮತ್ತು ಅಂತ್ಯಜ ಎಲ್ಲರೂ ಸರಿ ಸಮಾನರು. ಹೆಣ್ಣುಮಕ್ಕಳು ಗಂಡು ಮಕ್ಕಳು ಸರಿ ಸಮಾನರು. ಹೀಗೆ ಕಲ್ತವರು ಕಲಿಯದವರು ಸರಿ ಸಮಾನರು. ಎಲ್ಲರಿಗೂ ಸಮಾನ ಹಕ್ಕಿದೆ, ಬದುಕುವ ಹಕ್ಕು ಎಲ್ಲರಿಗೂ ಇದೆ. ಒಬ್ರದೊಬ್ಬರು ಯಾರು ಕೊಸ್ಕೊಳ್ಬಾರ್ದು, ಒಬ್ರಿಗೊಬ್ರು ಯಾರು ನೋಯಿಸಬಾರ್ದು, ಯಾರು ಕೀಳಂತ ತಿಳಿಬಾರ್ದು ಅನ್ನುವಂಥದ್ದಕ್ಕೆ ಸಮತಾ ಜಲ ಅಂತ ಕರೀತಾರೆ. ಇದು ಜಂಗಮ ಪಾದಕ. ಎಂಥ ಜ ಎಂಥ ಪಾದಕ ನೋಡ್ರಿ, ಎಲ್ಲವೂ ಸಂಪ್ರದಾಯ ಆಗಿಬಿಟ್ಟವು. ನಿಜವಾದ ಪಾದಕ ಅಂದ್ರೆ ಏನು? ಇದು ಸಮತಾ ಜಲ. ಇದಕ್ಕೆ ಗುರು ಲಿಂಗ ಜಂಗಮದ ಪಾದೋದಕ ಪ್ರಸಾದ, ಪಾದೋದಕ ಮತ್ತು ಪ್ರಸಾದ, ಪ್ರಸಾದ ಎರಡು ತನ್ನೊಳಗರಿದು. ಹಡಪದಪ್ಪಣ್ಣವ್ರು ಹೇಳ್ತಾರೆ, ಅವು ಗುರುಲಿಂಗ ಜಂಗಮದ ಪಾದೋದಕ ಪ್ರಸಾದ ಏನದಾವ ಈಗ ಹೇಳಿದ್ದು. ಕರುಣಾಜಲ, ವಿನಯಾಜಲ, ಸಮತಾಜಲ ತನ್ನೊಳಗೆ ಅರಿ ಅರಿಬೇಕಂತವು. ಪ್ರಸಾದ ತನ್ನೊಳಗೆ ಅರಿಬೇಕು. ಏನು? ತನು ಶುದ್ಧ ಪ್ರಸಾದ, ಮನ ಶುದ್ಧ ಪ್ರಸಾದ, ಭಾವ ಪ್ರಸಿದ್ಧ ಪ್ರಸಾದ. ಇವು ಪರಿಶುದ್ಧಗೊಂಡು ಪ್ರಸಾದ ಆಗ್ತವೆ ಅಷ್ಟೇ. ತನ್ನೊಳಗೆ ತಿಳ್ಕೊಬೇಕು ಪ್ರಸಾದ ಏನು ಅಂತ. ತನು ಶುದ್ಧವಾಗಿದ್ದು ಶುದ್ಧ ಪ್ರಸಾದ, ಮನ ಶುದ್ಧವಾಗಿದ್ದು ಶುದ್ಧ ಪ್ರಸಾದ, ಭಾವ ಶುದ್ಧವಾಗಿದ್ದು ಪ್ರಸಿದ್ಧ ಪ್ರಸಾದ. ಈ ಥರ ಗುರು ಲಿಂಗ ಜಂಗಮದ ಪಾದೋದಕ ಪ್ರಸಾದ ಇವೆರಡು ತನ್ನೊಳಗೆ ಅರಿದು ಮೈ ಮರೆದು, ಆ ಆನಂದದಲ್ಲಿ ಮೈ ಮರೆದು ನೋಡ್ರಿ, ಹಿಂಗೆ ಪರವಶವಾಗಿ ಲಿಂಗದಲ್ಲಿ ಬೆರೆಸುವುದೀಗ ಪ್ರಾಣಲಿಂಗ. ಎಷ್ಟು ಚಲೋ ಅದ, ಏನು ಆನಂದ ಇದೆ, ಆಧ್ಯಾತ್ಮಿಕ ಆನಂದ ನಮ್ಮ ಬಸವಾದಿ ಶರಣರು. ಸರಳ ಮಾರ್ಗ, ರೊಕ್ಕ ಇಲ್ಲ, ಪಾಕಿ ಇಲ್ಲ, ಖರ್ಚಿಲ್ಲ, ಏನಿಲ್ಲ. ಎಲ್ಲೋ ದೇವರದಂತ ಹೋಗೋದು, ಎಷ್ಟೋ ದುಡ್ಡು ಕೊಟ್ಟು ಪೂಜೆ ಮಾಡಿಸೋದು, ಆ ಪೂಜೆ ಮಾಡ್ದ, ಈ ಪೂಜೆ ಮಾಡ್ದ, ಅಷ್ಟು ದೀಪ ಹಚ್ಚಿದ, ಇಷ್ಟು ದೀಪ ಹಚ್ಚಿದ, ಹಾಲಿನ ಅಭಿಷೇಕ ಮಾಡ್ದ, ತುಪ್ಪದ ಅಭಿಷೇಕ ಮಾಡ್ದ, ಮೊಸರಿನ ಅಭಿಷೇಕ ಮಾಡ್ದ, ಏನು ಇವೆಲ್ಲ? ಇಲ್ಲಿ ಯಾವ ತಂಟೆ ಇಲ್ಲ, ತಕರಾರಿಲ್ರಿ. ಹೇಗಿದೆ ನೋಡ್ರಿ. ಪರವಶ ಆಗ್ಬೇಕಂತಂದ್ರೆ ತನ್ನನ್ನು ತಾನು ಮರಿಬೇಕು. ಆ ಪರಾತ್ಪರ ವಸ್ತುವಿನ ಲಿಂಗದಲ್ಲಿ ತನ್ನನ್ನು ತಾನು ಮರ್ತ ಅಂದರೆ ಹೆಂಗೆ ಮರಿತದ? ಪ್ರಾಣವೇ ಲಿಂಗ ಆದ್ರೆ ಮರಿತದ.
ಇದು ಪ್ರಾಣಲಿಂಗಿ ಅಂತ ಹಡಪದಪ್ಪಣ್ಣ ಹೇಳ್ತಾರೆ. ಪ್ರಾಣಲಿಂಗಿ ಹಿಂಗಾಗಬೇಕು. ಇಂತಿ ಸಪ್ತ ವ್ಯಸನವ ಬಿಟ್ಟು ಲಿಂಗ ವ್ಯಸನಿಯಾಗಿ ಆಗಿರಬಲ್ಲಡೆ ಕೂಡಲ ಚನ್ನ ಸಂಗನಲ್ಲಿ ಅದೇ ಪ್ರಾಣಲಿಂಗ ಸಂಬಂಧ ಅಂತಾರೆ ಚನ್ನಬಸವಣ್ಣವರು. ಸಪ್ತ ವ್ಯಸನ ಬಿಟ್ಟು ಲಿಂಗ ವ್ಯಸನಿಯಾಗಿರಬೇಕು. ತಾ ಲಿಂಗ ವ್ಯಸನಿ ಆಗಿದ್ದಿಲ್ಲ ಅಂದರೆ ಪ್ರಾಣಲಿಂಗ ಸಂಬಂಧ ಸಾಧ್ಯ ಆಗುವುದಿಲ್ಲ, ಶಿವಯೋಗ ನಮಗೆ ಸಾಧ್ಯ ಆಗುವುದಿಲ್ಲ. ಶಿವಯೋಗದಲ್ಲಿ ಪರಮಸುಖ ಸಿಗ್ತದೆ ರೀ, ಪರಮಸುಖ, ಪರಮಾನಂದ ಸುಖ ಸಿಗ್ತದೆ. ಅದು ಪಡಿಬೇಕಾದರೆ ನಾವು ವ್ಯಸನದಿಂದ ಮುಕ್ತ ಆಗಬೇಕು. ಒಂದು ಖಚಿತ ತಿಳ್ಕೋಬೇಕು, ನಾವು ಕೆಲವೇ ದಿವಸ ಇಲ್ಲಿರ್ತೀವಿ, ಶಾಶ್ವತ ಬದುಕು ನಮ್ಮದು ಅಲ್ಲ ಅಂದಾಗ ಇದೆಲ್ಲ ಇರಬೇಕು. ಇದ್ದು ಇಲ್ಲದಂಗೆ ಇರಬೇಕು, ಯಾತ್ರೆ ಇದ್ದಂಗೆ ಇರಬೇಕು, ತಾನಿಲ್ಲದಂಗೆ ಇರಬೇಕು. ಆದರೆ ನಮ್ಮ ಗುರಿ ಲಿಂಗಾಂಗ ಸಾಮರಸ್ಯ, ಆ ಪರಮಶಿವಯೋಗ ಸುಖ ಪಡೆಯುವುದಿರಬೇಕು. ಅದರ್ಥ ನಮ್ಮ ಗುರಿ ಇದ್ದರೆ ನಾವು ಅದನ್ನು ಮುಟ್ತೀವಿ ಅನ್ನುವಂಥ ಮಾತನ್ನು ನಮ್ಮ ಬಸವಾದಿ ಶರಣರು ಪ್ರಾಣಲಿಂಗದ ಒಂದು ನಿಲುವನ್ನು ಇಲ್ಲಿ ಹೇಳ್ತಾರೆ. ಇನ್ನು ಪ್ರಾಣಲಿಂಗವನ್ನು ಕುರಿತು ಭಾಳಷ್ಟು ವಿಚಾರಗಳು ನಮ್ಮ ಶರಣರು ಹೇಳ್ತಾರೆ. ಆ ವ್ಯಸನಗಳು ಒಂದೊಂದಾಗಿ ನಾವು ಆಲೋಚನೆ ಮಾಡೋಣ. ಬಸವಾದಿ ಶರಣರು ನಮಗೆ ಕೊಟ್ಟಂಥ ಒಂದು ಮಾರ್ಗದಲ್ಲಿ ನಾವು ಮುಂದೆ ನಡೆಯೋಣ ಅನ್ನುವಂಥ ಮಾತನ್ನು ನಾವಿನ್ನೂ ಮುಂದುವರಿಸ್ಕೊಂಡು ನಾವಿನ್ನೂ ಚಿಂತನೆ ಮಾಡೋಣ.